ಸರ್, ಈಗ ಲಾಸ್ಟ್ ಟೈಮು ಅರ್ಜುನ್ ಮಡಿವಾಳ ಅಂತೇಳಿ ನಾನು ಲಾಸ್ಟ್ ಟೈಮು ನಾವೊಂದು ಅವ್ರಿಗೆ ಮನವಿ ಮಾಡಿದ್ದೆವು, ಸೆಲ್ಫ್ ಪ್ರೊಡಕ್ಷನ್ ಬೇಕಂತೇಳಿ. ಯಾಕಂದರೆ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೆವು, ಅವರೇನು ಗನ್ಮೆನ್ನ ಪ್ರೊವೈಡ್ ಮಾಡಿದ್ದಾರೆ. ಇವಾಗ ನಮ್ಗೆ ಏನು ಪ್ರಾಬ್ಲಮ್ ಅಂದರೆ ಅವ್ರನ್ನ ಅಲ್ಲಿ ಇರೋಕ್ಕೆ ನಮಗೆ ನಮ್ಮ ಹತ್ರ ಮೇಂಟೈನ್ ಮಾಡೋಕ್ಕೆ ಅಷ್ಟೊಂದು ಇದಿಲ್ಲ, ಆಸಕ್ತಿ ಭಾಳ ನಮ್ಮಿಂದ ಆಗ್ತಾಯಿಲ್ಲ. ಅದ್ರಗೋಸ್ಕರ ನಾವೇನು ಇವಾಗ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ ಅಂದರೆ ನಮಗೊಂದು ಸೆಲ್ಫ್ ಪ್ರೊಡಕ್ಷನ್ ಕೊಟ್ಟರೆ ಅದ್ರಗೋಸ್ಕರ ನಾವು ಸ್ವಲ್ಪ ಸೇಫ್ ಆಗಿರ್ಬೋದು ಅನ್ನೋ ಒಂದು ವಿಚಾರ. ಇವಾಗ ಅವರು ಕೂಡ ಹೇಳಿದ್ದಾರೆ, DC ಅವರಿಗೆ ಲೆಟ್ರ್ ಕೊಡಿ, ಅದು ಏನಿದೆ ತನಿಖೆ ಮಾಡೋಣ ಅಂತ.
ಈಗ ನಿಮಗೆ ಪ್ರೊಡಕ್ಷನ್ ಕೊಟ್ಟದ ಕೊಟ್ಟಿಲ್ಲ?
ಪ್ರೊಡಕ್ಷನ್ ಕೊಟ್ಟದ್ರಿ, ಬಟ್ ಗನ್ ಮ್ಯಾನ್ ಕೊಟ್ಟಾರ.
ಹಾಂ ಹಾಂ.
ಅದನ್ನ ಮೇಂಟೈನ್ ಮಾಡೋಕೆ ಭಾಳ ಕಷ್ಟ ಆಗ್ಲತ್ತದ. ಯಾಕಂದ್ರೆ ನಾವು ಮೊದಲೇ ಗರೀಬ್ರು ಇದ್ದೀವಲ್ಲ, ಇನ್ನು ಅವ್ರನ್ನ ಇಟ್ಕೊಂಡು ಮನೆಯಲ್ಲಿ ಇರೋದೇ ಎರಡು ಮನೆ, ಅಲ್ಲಿ ಇಟ್ಕೊಂಡು ಕೇಸಿ ಅವ್ರನ್ನ ಇದು ಮಾಡೋಕ್ಕೆ ಊಟ ಇದೆಲ್ಲ ಭಾಳ ಕಷ್ಟ ಆಗ್ತಾಯಿದೆ ನಮ್ಗೆ.
ಸರಿ.
ಈಗ
ಈಗ ನಿಮ್ಗೆ ಜೀವಕ್ಕೆ ಭಯ ಅದ ಅಂತ ನೀವು ಹೇಳಿದಾಗ ಅವ್ರು ಮತ್ತೆ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ, ನೀವು ಯಾಕೆ ಬೇಡಲ್ಲತ್ತೀರಿ ಈಗ?
ಅದು ಅವ್ರು ಪ್ರೊಡಕ್ಷನ್ ಕೊಟ್ಟಿದ್ದಾರೆ ಸರ್. ಇವಾಗ ಅವ್ರನ್ನ ಮೇಂಟೈನ್ ಮಾಡ್ಬೇಕು ಯಾರು? ನಾನು ಅದಕ್ಕೆ ಸೆಲ್ಫ್ ಡಿಫೆಂಡ್ ಮಾಡಿದರೆ ಹೆಂಗಿರುತ್ತೆ ಅಂತ. ಸೆಲ್ಫ್ ಪ್ರೊಡಕ್ಷನ್ ಕೊಟ್ಟರೆ ನಮ್ಗಂತ ನಾವು ಎಲ್ಲಾರ ಇದು ನಮ್ಮ ಕೆಲಸಗಳು ಮಾಡ್ಕೋಬೋದಲ್ಲ. ಇವಾಗ ಅವ್ರು ಇಟ್ಕೊಂಡು ನಾನು ಬೈಕ್ ಮೇಲೆ ಅಡ್ಡಾಡೋಕ್ಕಾಗುತ್ತಾ? ಇನ್ನು ಅವ್ರನ್ನ ತೊಗೊಂಡು ಎಲ್ಲಿಗೆ ಇದು ಇಂಧನ ಇಟ್ಕೊಂಡು ಎಲ್ಲಿಗೆ ಹೋಗ್ಬೇಕಾಗುತ್ತೆ? ಇವಾಗ ಅದು ಮೇಂಟೈನ್ ಮಾಡ್ಬೇಕಾದ್ರೆ ಭಾಳ ಕಷ್ಟ ಆಗುತ್ತಲ್ಲ ಸರ್. ನಾನು ಮೊದಲೇ ನಾವು ಬಡವರು, ಸಣ್ಣ ಮನೆ ಇರುತ್ತೆ, ಹಳ್ಳಿಯಲ್ಲಿ ಊಟ ವ್ಯವಸ್ಥೆ ಇರಲ್ಲ, ಏನಿಲ್ಲ. ನೀವು ಅದ್ರ ಇವಾಗ ಇದನ್ನ ಇದು ಮಾಡ್ಕೊಂಡು ಹೋಗಿ ಭಾಳ ಕಷ್ಟ ಆಗ್ತಾ ಇದೆ.
ಅದಕ್ಕೇನು ಹೇಳ್ಬೇಕಂತ್ರಿ?
ಸೆಲ್ಫ್ ಪ್ರೊಡಕ್ಷನ್ ಬೇಕಂತಾನೆ ಇದು ಮಾಡ್ತಾ ಇದೀವಿ ನಾವು.
ಈಶ್ವರ್ ಭೇಟಿಗೆ
ಭೇಟಿ ಆಗಿಲ್ಲ ಸರ್, ಭೇಟಿ ಆಗಬೇಕು. ಇವಾಗ ಲೆಟ್ರ್ ಕೊಡ ಅಂತ ಹೇಳಿದ್ದಾರೆ ಕಮಿಷನರ್ ಅವರು.
ಕೊಟ್ಟಿರಿ?
ಇನ್ನೂ ಇಲ್ಲ ಸರ್, ಕೊಡ್.
ಅಲ್ಲ, ನಿಮ್ಗೆ ಮತ್ತೇನು ಭಯ ಭಯ ಏನು ಅದೇನ್ರಿ?
ಭಯ ಇದೆ ಸರ್, ಭಯ ಇದೆ, ಭಯ ಇದೆ ಇದೆ ಅದ್ರಗೋಸ್ಕರ. ಯಾಕಂದ್ರೆ ಲಾಸ್ಟ್ ಟೈಮು ನಮ್ಮ ಪಕ್ಕದಲ್ಲಿ ಗನ್ಮ್ಯಾನ್ ಇರ್ಬೇಕಾದ್ರೆ ಒಂದು 7 ಜನ ನಮ್ಗೆ ಅದು ಅಬ್ಸರ್ವ್ ಮಾಡಿದ್ರು ಅಲ್ಲಿ ರಾವೂರ್ ಗೇಟಿಗೆ. ಅದರಲ್ಲಿ ಒಬ್ಬರು ಕೇಳಿದ್ರು, ಅದು ಹೋಟೆಲ್ದವರೇ, ನಿಮ್ಮ ಗನ್ನಲ್ಲಿ ಬುಲೆಟ್ ಇದೆಯಾ ಅಂತ ಅಲ್ಲಿ ರಾವೂರ್ ಗೇಟಿಗೆ.
ಯಾರು ಕೇಳಿದ್ರು?
ಯಾರು ಹೋಟೆಲ್ದವ್ರು ಕೇಳಿದ್ರು.
ಗನ್ಮ್ಯಾನೇ ಕೇಳ್ಯಾರ? ನೀವೇನು ಹೇಳಿದ್ರಿ?
ಗನ್ ಎಲ್ಲ ಗನ್ಮ್ಯಾನಿಗೆ ಕೇಳಿದಾರೆ.
ಗನ್ಮನೆ ಕೇಳ್ಯಾರ.
ಅದು ಗಾಡಿ ನಂಬರ್ ಕೂಡ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕಮಿಷನರ್ ಆಫೀಸಿಗೆ ಕಳಿಸಿದ್ವಿ. ಏನೋ ಇನ್ನೊಂದು ಸರ್ ನೆಕ್ಸ್ಟ್ ಟೈಮಿಗೆ ಅದೇ ಇದಾಯ್ತಂದ್ರೆ ಮತ್ತೆ ಅದನ್ನ ಅವರು ತನಿಖೆ ಮಾಡ್ತಿದ್ದಾರೆ.
ಮತ್ತೆ ಈ ತರ ಜೀವಕ್ಕೆ ಭಯದಂತೆ ಸರ್ಕಾರ ನೀವು ಪ್ರೊಟೆಕ್ಷನ್ ಕೊಟ್ರೆ ಬೇಡ ಅಲ್ಲಾಗತ್ತೆ, ಕಷ್ಟ ಆಗಲ್ವಾ? ನಾಳೆ ನಿಮ್ಮ ಜೀವಕ್ಕೆ ಏನಾದ್ರೂ ಮತ್ತೆ ಸರ್ಕಾರ ಮೇಲೆ ದೂರ್ತೀರಂತ
ಇಲ್ಲ, ಪ್ರೊಡಕ್ಷನ್ ಬೇಕು ಸರ್ ನನಗೆ, ಬಟ್ ಗನ್ಮೆನ್ ನಾನು ಮೇಂಟೈನ್ ಮಾಡೋಕ್ಕಾಗಲ್ಲ. ನನಗೆ ಸೆಲ್ಫ್ ಪ್ರೊಡಕ್ಷನ್ ಕೊಡಿ, ಅದೇನಿದೆ ಟ್ರೈನಿಂಗ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಅಂದ್ರೆ ನಿಮ್ಗೆ ಇರ್ತಕ್ಕಂಥ ಪರಿಸ್ಥಿತಿಗೆ ಬೇಡ ಅಂತ ಇದ್ದೀರಿ, ನಿಮ್ಗೆ ಸೆಲ್ಫ್ ಇದು ಬೇಕಂತ.
ಹಾಂ, ಗನ್ ಹಾಂ ಸೆಲ್ಫ್ ಇವಾಗ
ಯಾಕಂದ್ರೆ ಇರೋದು ಒಂದು ರೂಮು, ಹಿಂಗಾಗಿ.
ಹ್ಞೂ
ನಿಮಗೆ ಗನ್ ಹಿಡ್ಕೊಳಕ್ಕೆ ಪ್ರೊವಿಷನ್ ಪರ್ಮಿಷನ್ ಕೊಡಿ ಅಂತ ಕೇಳ್ತಾ ಇದ್ದೆ.
ಕೊಡಿ ಅಂತ. ಯಾಕಂದ್ರೆ ಇದಕ್ಕೆ ಕಾರಣ ನಾನೇ ಇದ್ದೀನಿ. ಇವಾಗ ಅವ್ರದ್ದು ಟಾರ್ಗೆಟ್ ಏನೋ ನಾನು ಒಬ್ಬ ಇಲ್ಲಾಂದ್ರೆ ಅದು ಕೇಸು ಏನು ಮುಂದೆ ಬರಲ್ಲ.
ಈಗ ಅವ್ರ ಮೇಲೆ ಯಾವ ರೀತಿ ಅಂದ್ರೆ ತನಿಖೆ ನಡೆಸ್ತಾ ಇದ್ರು ಅವ್ರು?
ಈಗ ಗೊತ್ತಿಲ್ಲ ಸರ್, ಇನ್ನೂ 4 ಜನ ಸಿಕ್ಕೇ ಇಲ್ಲ ಅವರು, ಇನ್ನೂ 4 ಜನ ಸಿಕ್ಕಿಲ್ಲ. ಇವತ್ತಿಗೆ ಒಂದು ಕಾರ್ ಕೂಡ ತೊಗೊಂಡೋಗಿದ್ದಾರೆ. ಅದು ಏನು ಎಂತ ಅಂತ ಹಾಗಾದ್ರೆ ಹಿಡಿಬೇಕಂದ್ರೆ ವಿತಿನ್ 24 ಅವರ್ಸ್ನಾಗ ಹಿಡಿಬೋದು. ಇದು ಘಟನೆಯಾಗಿ 15 ದಿವಸ ಆಯ್ತು, ಇನ್ನು 4 ಜನದ ಏನು ಇದೇ ಇಲ್ಲ.
ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿಬಿಟ್ಟು ನಿಮ್ಮ ಹೆಸರು ಉಲ್ಲೇಖ ಮಾಡಿದ್ದಾರೆ, ಆಗಬಾರ್ದು ಖಂಡನೀಯ ಅಂತ ಹೇಳಿದ್ದಾರೆ.
ಎಸ್,
ಅದ್ರ ಜೊತೆ ಉತ್ತಮದ ಕ್ರಮ ಕೈಗೊಳ್ತೀವಿ ಅನ್ನೋ ಅಂತ ಹೇಳಿದ್ದಾರೆ. ಈಗ ಅಂದ್ರೆ ಎಲೆಕ್ಷನ್ ಇದು ಇದ್ರ ಸಲುವಾಗಿ ಅವ್ರ ಜೊತೆ ಮಾತಾಡೋಕ್ಕಾಗಲ್ಲ ಅಧಿಕಾರಿಗಳ ಜೊತೆ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ 4ನೇ ತಾರೀಕು ಆದ ಬಳಿಕ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ನಮ್ಮ ಹತ್ರನ ಸರ್
ಅಂದ್ರೆ ಎಲೆಕ್ಷನ್ ಡಿಕ್ಲೇರ್ ಆದ್ಮೇಲೆ ನಿಮ್ಮ ಕೇಸ್ ಏನಿದೆಲ್ಲ ಅದ್ರ ಬಗ್ಗೆ ತನಿಖೆಯನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ ಕೋಡ್ ಆಫ್ ಕಂಡಕ್ಟ್.
ಕೋಡ್ ಆಫ್ ಕಂಡಕ್ಟ್ ಇದ್ದಗೋಸ್ಕರ ಮಾತಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಇವಾಗ ಮತ್ತೆ ಈಗ ಪರಿಸ್ಥಿತಿ ಹೆಂಗೆ ಸರ್ ನಮ್ಮದು? ಇವಾಗ 4 ತಾರೀಕು ಗಂಟ ಇವ್ರನ್ನ ಅವ್ರು ಹೇಳ್ತಾ ಇದ್ದಾರೆ, ನಾವು ಒಪ್ಕೋತೀನಿ. ಬಟ್ ಈಗಿರೋ ಪರಿಸ್ಥಿತಿ ಹೆಂಗಿದೆ ನಮ್ಮದು, ಇದಕ್ಕೋಸ್ಕರ ಏನು ಮಾಡೋದು ಅಂತ.